ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ವಾಸ ಮಾಡ್ತಿದ್ದ ಮುನಿರೆಡ್ಡಿ ಹಾಗೂ ಸೌಜನ್ಯ ದಂಪತಿಗೆ ಇಬ್ಬರು ಹೆಣ್ಣು ಮಕ್ಕಳು ಹಾಗೂ ಒಬ್ಬ ಗಂಡು ಮಗನಿದ್ದ. ಮೊದಲ ಮಗಳು ವೃತ್ತಿಯಲ್ಲಿ ವೈದ್ಯೆಯಾಗಿದ್ದು ಆಕೆಗೆ ಮದುವೆಯಾಗಿತ್ತು. ಮತ್ತೊಬ್ಬ ಮಗಳೇ ಈ ಕೃತಿಕಾ, ಈಕೆ ಸಹ ಡಾಕ್ಟರ್ ಆಗಿದ್ಲು. ಮುನಿರೆಡ್ಡಿ ತನ್ನ ಹೆಣ್ಣು ಮಕ್ಕಳಿಗಾಗಿ ಒಂದೊಂದು ಮನೆಯನ್ನ ಕಟ್ಟಿಸಿಕೊಟ್ಟಿದ್ದ. ಮದುವೆಯಾದ ನಂತರ ಅವರು ಅಲ್ಲೇ ಜೀವನ ಮಾಡಬೇಕು ಅನ್ನೋದು ಈತನ ಆಸೆಯಾಗಿತ್ತು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋ ಮೂವತ್ನಾಲ್ಕು ವರ್ಷದ ಜನರಲ್ ಸರ್ಜನ್ ಆಗಿದ್ದ ಡಾಕ್ಟರ್ ಮಹೇಂದ್ರ ರೆಡ್ಡಿ ಮತ್ತು ಇದೇ ಆಸ್ಪತ್ರೆಯಲ್ಲಿ ಡರ್ಮಟಾಲಜಿಸ್ಟ್ ಆಗಿದ್ದ ಡಾಕ್ಟರ್ ಕೃತಿಕಾ ರೆಡ್ಡಿಗೂ ದೊಡ್ಡವರು ನಿಶ್ಚಯಿಸಿ ಮದುವೆ ಮಾಡಿದ್ರು. ನೋಡೋಕೆ ಗೇಂಡಾ ಮೃಗದಂತಿರೋ ಇವನಿಗೆ ಯಾರು ಹೆಣ್ಣು ಕೊಡ್ತಿರ್ಲಿಲ್ಲ. ಆದ್ರೆ ಡಾಕ್ಟರ್ ಆಗಿದ್ದ ಕಾರಣ ಇಂತಹವರಿಗಾಗಿ ಅಂತಾನೆ ಕೆಲ ಹೆಣ್ಣೆತ್ತವರು ಕ್ಯೂನಲ್ಲಿ ನಿಂತಿರ್ತಾರೆ. ಹೀಗೆ ಕೃತಿಕಾ ಹಾಗೂ ಮಹೇಂದ್ರ ಇಬ್ರು ಡಾಕ್ಟರ್ಗಳೇ ಆಗಿದ್ರಿಂದ ಇವರಿಬ್ಬರಿಗೂ ದೊಡ್ಡವರು ಮದುವೆ ಮಾಡಿದ್ರು. ಅಂದ್ರೆ ಇಲ್ಲೂ ಸಹ ದುಡ್ಡಿರೋನಿಗೆ ಹುಡುಗಿಯನ್ನ ಕೊಟ್ಟು ಮದುವೆ ಮಾಡಿದ್ರು. ಒಂದು ಆಸ್ಪತ್ರೆ ಕಟ್ಕೊಂಡು ಜೀವನ ಸಾಗಿಸಬೇಕು ಅನ್ನೋದು ಇವರ ಆಸೆಯಾಗಿತ್ತು. ಮದುವೆಗೂ ಮೊದಲೇ ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಮುಗಿಸಿದ ಈ ಜೋಡಿ ಕಳೆದ ವರ್ಷ ಮೇ ಇಪ್ಪತ್ತಾರರಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಅಳಿಯನಿಗೆ ಎರಡು ಕೋಟಿಯಷ್ಟು ವರದಕ್ಷಿಣೆ ಜೊತೆಗೆ ಮೂರು ಕೋಟಿ ಬೆಲೆ ಬಾಳೋ ಮನೆಯನ್ನ ಕೃತಿಕಾ ತಂದೆ ಮುನಿರೆಡ್ಡಿ ಕೊಟ್ಟಿದ್ದ. ಇದರಿಂದ ಮಗಳು ಕೃತಿಕಾ ಮದುವೆಯ ನಂತರ ಅವಳಿಗಾಗಿ ಕಟ್ಟಿಸಿದ ಮನೆಯಲ್ಲೇ ಇರಬೇಕು ಅನ್ನೋದು ಈಕೆ ತಂದೆ ತಾಯಿಯ ಆಸೆಯಾಗಿತ್ತು. ಕೃತಿಕಾ ಕೂಡ ಮುಂದಿನ ಜೀವನದ ಬಗ್ಗೆ ಅದೆಷ್ಟೋ ಕನಸುಗಳನ್ನ ಕಟ್ಕೊಂಡು ಗಂಡನ ಮನೆಗೆ ಕಾಲಿಟ್ಟಿದ್ಲು. ಆದ್ರೆ ಕೃತಿಕಾ ರೆಡ್ಡಿಗೆ ಸ್ವಲ್ಪ ಅನಾರೋಗ್ಯದ ಸಮಸ್ಯೆ ಇರೋದನ್ನ ಮಹೇಂದ್ರ ರೆಡ್ಡಿ ಗಮನಿಸಿದ್ದ. ಅದನ್ನ ಮುಚ್ಚಿಟ್ಟು ಮದುವೆ ಮಾಡಿದ್ದಾರೆ ಅಂತ ಈಕೆಯ ಮೇಲೆ ಕೋಪಗೊಂಡಿದ್ದ. ಅಷ್ಟಕ್ಕೂ ಕೃತಿಕಾಗೆ ಯಾವುದೇ ಗುಪ್ತ ರೋಗವಿರಲಿಲ್ಲ. ಈಕೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತು. ಅದಕ್ಕೆ ಈಕೆ ಟ್ರೀಟ್ಮೆಂಟ್ ನ ಸಹ ತಗೊಳ್ತಿದ್ಲು. ಅದು ಬಿಟ್ರೆ ಕೃತಿಕಾಗೆ ಯಾವುದೇ ಸಮಸ್ಯೆಗಳಿರ್ಲಿಲ್ಲ. ಆದ್ರೆ ಮಹೇಂದ್ರ ರೆಡ್ಡಿ ಮಾತ್ರ ಇದನ್ನೇ ದೊಡ್ಡ ಮೋಸ ಅಂತ ಭಾವಿಸಿದ್ದ. ಹೀಗಾಗಿ ಡಾಕ್ಟರ್ ಮಹೇಂದ್ರ ರೆಡ್ಡಿ ಬೇರೆ ಯುವತಿಯ ಜೊತೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ದ. ಇದರ ನಡುವೆ ಹೆಂಡತಿ ಮೇಲಿದ್ದ ತನ್ನ ಕೋಪವನ್ನ ಕೃತಿಕಾ ಮುಂದೆ ಎಂದು ಹೊರಗೆ ತೋರಿಸಿರ್ಲಿಲ್ಲ. ಮನೆಯವರ ಮುಂದೆ ಹೆಂಡತಿಯನ್ನ ಪ್ರೀತಿಸುವಂತೆ ನಾಟಕವಾಡ್ತಿದ್ದ. ಇದನ್ನ ನೋಡಿದವರೆಲ್ಲರೂ ಇಂತಹ ಅಳಿಯ ನೂರು ಕೋಟಿ ಕೊಟ್ಟರು ಸಿಗೋದಿಲ್ಲ ಅಂತ ಮಾತನಾಡಿಕೊಳ್ತಿದ್ರು. ಮಹೇಂದ್ರ ರೆಡ್ಡಿ ತನ್ನ ಹೆಂಡತಿಯನ್ನ ಹೇಗಾದ್ರೂ ಮಾಡಿ ಕೊಲೆ ಮಾಡಬೇಕು ಅಂತ ಪ್ಲಾನ್ ಹಾಕಿದ್ದ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ನನಗೆ ಸುಸ್ತಾಗ್ತಿದೆ, ಕಣ್ಣು ತಿರುಗುವಂತೆ ಆಗ್ತಿದೆ ಅಂತ ಕೃತಿಕಾ ತಂದೆಗೆ ಫೋನ್ ಮಾಡಿ ಹೇಳಿದ್ಲು. ಆಗ ಮನೆಯಲ್ಲಿದ್ದ ಮಹೇಂದ್ರ ತಕ್ಷಣ ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದಿದ್ದ. ಅಲ್ಲಿ ಡಾಕ್ಟರ್ ಚೆಕ್ ಮಾಡಿ ಬಿ ಪಿ ಸಡನ್ ಆಗಿ ಕಡಿಮೆಯಾಗಿದೆ, ಆದ್ರಿಂದ ಈಕೆಗೆ ಹೀಗೆ ಆಗಿದೆ ಅಂತ ಹೇಳಿದ್ದ.
ಇದರಿಂದ ಮೂರು ದಿನ ಆಸ್ಪತ್ರೆಯಲ್ಲೇ ಇರುವಂತೆ ಕೃತಿಕಾಗೆ ಡಾಕ್ಟರ್ಗಳು ಸಲಹೆ ಕೊಟ್ಟಿದ್ರು. ಆ ಡಾಕ್ಟರ್ಗಳು ಸಹ ಇವರ ಸ್ನೇಹಿತರೇ ಆಗಿದ್ರು. ಮೂರು ದಿನಗಳ ಬಳಿಕ ಕೃತಿಕಾಗೆ ಇನ್ನೂ ರೆಸ್ಟ್ ಬೇಕು ಅಂತ ಡಾಕ್ಟರ್ಗಳು ಹೇಳಿದ್ರು. ಆದ್ರೂ ನಾವು ಒಂದು ಪ್ರೋಗ್ರಾಂಗೆ ಹೋಗ್ಬೇಕು ಅಂತ ಮಹೇಂದ್ರ ಕೃತಿಕಾನ ತತ್ಕ್ಷಣಕ್ಕೆ ಡಿಸ್ಚಾರ್ಜ್ ಮಾಡಿಸಿಕೊಂಡು ಮನೆಗೆ ಕರ್ಕೊಂಡು ಬಂದಿದ್ದ. ಆಗ್ಲೂ ಸಹ ಇವನ ಮೇಲೆ ಯಾರೂ ಅನುಮಾನ ಪಟ್ಟಿರ್ಲಿಲ್ಲ. ಇದರ ನಡುವೆ ಮಹೇಂದ್ರ ತನ್ನ ಡಾಕ್ಟರ್ ಬುದ್ಧಿಯ ಕ್ರಿಮಿನಲ್ ತಂತ್ರವನ್ನ ಬಳಸಿ ಕೃತಿಕಾ ಕೊಲೆಗೆ ಮುಂದಾಗಿದ್ದ. ಕಳೆದ ಏಪ್ರಿಲ್ನಲ್ಲಿ ತನ್ನ ಮಾವನಿಗೆ ಕಾಲ್ ಮಾಡಿದವನು ಕೃತಿಕಾಗೆ ಗ್ಯಾಸ್ಟ್ರಿಕ್ ಸಮಸ್ಯೆಯಾಗಿದೆ, ಸ್ವಲ್ಪ ದಿನ ಅವಳು ನಿಮ್ಮ ಮನೆಯಲ್ಲೇ ರೆಸ್ಟ್ ತಗೊಳ್ಳಿ ಅಂತ ಹೇಳಿದ್ದ. ಇದರಿಂದ ಕೃತಿಕಾ ತಂದೆ ಮಗಳನ್ನ ಮನೆಗೆ ಕರ್ಕೊಂಡು ಬಂದಿದ್ದ. ಅಳಿಯ ಮಗಳನ್ನ ತುಂಬಾ ಪ್ರೀತಿಸ್ತಾನೆ ಅಂತಾನೆ ಎಲ್ರು ನಂಬಿದ್ರು. ಮಹೇಂದ್ರ ಕೃತಿಕಾ ತವರು ಮನೆಯಲ್ಲೇ ದುಬಾರಿ ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ನ ಜೊತೆಗೆ ರೂಮ್ ನ ಸೆಟಪ್ ಮಾಡಿದ್ದ. ಇದರಿಂದ ಕೃತಿಕಾಗೆ ಮನೆಯಲ್ಲೇ ಟ್ರೀಟ್ಮೆಂಟ್ ನ ಶುರು ಮಾಡಿದ್ದ. ಕೃತಿಕಾಗೆ ಮೆಡಿಕಲ್ ಜ್ಞಾನ ಇದ್ರೂ ತನ್ನ ಗಂಡನ ಮೇಲಿನ ನಂಬಿಕೆಯಿಂದ ಮಹೇಂದ್ರನನ್ನ ಕುರುಡಾಗಿ ನಂಬಿದ್ಲು. ಯಾವ ಮೆಡಿಸಿನ್ ಕೊಡ್ತಾ ಇದ್ದಾನೆ, ಎಷ್ಟು ಪ್ರಮಾಣದ ಡೋಸ್ ಕೊಡ್ತಾ ಇದ್ದಾನೆ ಅನ್ನೋ ಯಾವೊಂದು ವಿಚಾರವೂ ಕೃತಿಕಾಗೆ ಗೊತ್ತಿರಲಿಲ್ಲ. ಇದರ ಬಗ್ಗೆ ಗಂಡ ಮಹೇಂದ್ರನ ಹತ್ರನೂ ಆಕೆ ಕೇಳಿರ್ಲಿಲ್ಲ. ಹೀಗಾಗಿ ಸಾಕಷ್ಟು ಜಾಗ್ರತೆ ವಹಿಸ್ತಿದ್ದ ಮಹೇಂದ್ರ ತಾನು ಯಾವುದೇ ಕಾರಣಕ್ಕೂ ಕೊಲೆ ಕೇಸಲ್ಲಿ ತಗ್ಲಾಕೊಳ್ಳದಂತೆ ಕೃತಿಕಾಗೆ ಟ್ರೀಟ್ಮೆಂಟ್ ಕೊಡ್ತಿದ್ದ. ಇದೇ ವರ್ಷ ಏಪ್ರಿಲ್ ಇಪ್ಪತ್ತೊಂದರಂದು ಮಹೇಂದ್ರ ಆಸ್ಪತ್ರೆಯಿಂದ ಡ್ಯೂಟಿ ಮುಗಿಸಿಕೊಂಡು ನೇರವಾಗಿ ಕೃತಿಕಾ ಮನೆಗೆ ಬಂದಿದ್ದ. ಐವಿ ಮೂಲಕ ಮೆಡಿಸಿನ್ ಕೊಟ್ಟು ಇದನ್ನ ಐದು ದಿನ ಕಂಟಿನ್ಯೂ ಆಗಿ ಕೊಡಬೇಕು, ಆಮೇಲೆ ಎಲ್ಲ ಎಕ್ವಿಪ್ಮೆಂಟ್ನ ತೆಗೆದು ಬಿಡೋದಾಗಿ ಹೇಳಿದ್ದ. ಅಲ್ಲದೆ ನೀನು ಮೊದಲಿನಂತೆ ಆಗ್ತೀಯಾ ಅಂತ ಹೆಂಡತಿಗೆ ಧೈರ್ಯ ತುಂಬಿದ್ದ. ಇಲ್ಲೇ ಡಾಕ್ಟರ್ ಮಹೇಂದ್ರ ಬಹಳ ಬುದ್ಧಿವಂತಿಕೆಯಿಂದ ವರ್ತಿಸಿದ್ದ. ಮಹೇಂದ್ರ ಕೃತಿಕಾಗೆ ಅನಸ್ತೇಶಿಯವನ್ನ ಹೆಚ್ಚಿನ ಡೋಸ್ನಲ್ಲಿ ಕೊಟ್ಟಿದ್ದ. ಇದರಿಂದ ಬೆಳಗಾಗುವಷ್ಟರಲ್ಲಿ ಕೃತಿಕಾ ಮೃತಪಟ್ಟಿದ್ಲು. ಕೃತಿಕಾಳ ಸಾವಿನ ವಿಚಾರ ಗೊತ್ತಾಗಿ ತಂದೆ ತಾಯಿ ಶಾಕ್ ಆಗಿದ್ರು. ಜೊತೆಗೆ ಮಹೇಂದ್ರ ಕೂಡ ಶಾಕ್ ಆದವನಂತೆ ನಟಿಸಿದ್ದ. ಹತ್ತಿರದ ಕಾವೇರಿ ಆಸ್ಪತ್ರೆಗೆ ಕೃತಿಕಾನ ಕರ್ಕೊಂಡು ಹೋಗಿದ್ರು. ಆದ್ರೆ ಅಷ್ಟರಲ್ಲಿ ಕೃತಿಕಾ ಮೃತಪಟ್ಟಿದ್ದಾಳೆ ಅಂತ ಡಾಕ್ಟರ್ಗಳು ಹೇಳಿದ್ರು. ಇದರಿಂದ ಎಲ್ಲರೂ ಇದನ್ನ ನ್ಯಾಚುರಲ್ ಡೆತ್ ಅಂತಾನೆ ಅನ್ಕೊಂಡಿದ್ರು. ಮಹೇಂದ್ರ ಡಾಕ್ಟರ್ ಆಗಿದ್ದು ಅವನೇ ಕೃತಿಕಾನ ಟೆಸ್ಟ್ ಮಾಡಬಹುದಿತ್ತು. ಆದ್ರೆ ಅದನ್ನ ಮಾಡದೆ ಸುಮ್ಮನೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದ. ಅಲ್ಲದೆ ಕೃತಿಕಾ ಪೋಷಕರ ಮನವೊಲಿಸಿ ಪೋಸ್ಟ್ ಮಾರ್ಟಂನ ಸಹ ಮಾಡಿಸೋದು ಬೇಡ ಅಂತ ಅಂದಿದ್ದ. ಇನ್ನು ಮೃತದೇಹವನ್ನ ತಮ್ಮ ಊರಿಗೆ ತಗೊಂಡು ಹೋಗ್ತೀವಿ ಅಂತ ಮಹೇಂದ್ರ ದುಃಖದಿಂದ ಹೇಳಿದ್ದ. ಇದಕ್ಕೆ ಕೃತಿಕಾ ಪೋಷಕರು ಸಹ ಒಪ್ಪಿದ್ರು. ಇನ್ನೇನು ಎಲ್ಲ ಮುಗೀತು ಅನ್ಕೊಂಡಾಗ್ಲೇ ಮಹೇಂದ್ರ ರೆಡ್ಡಿಗೆ ಕೃತಿಕಾ ಅಕ್ಕ ಶಾಕ್ ಕೊಟ್ಟಿದ್ಲು. ನನ್ನ ತಂಗಿಯ ಸಾವಿನ ಬಗ್ಗೆ ನನಗೆ ಅನುಮಾನವಿದೆ ಅಂತ ಮಾರತ್ತಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ಲು. ಕೃತಿಕಾಗೆ ಸಾಯುವಂತಹ ಕಾಯಿಲೆ ಏನೂ ಇರಲಿಲ್ಲ, ನಾನು ಸಹ ಡಾಕ್ಟರ್ ಆಗಿದ್ದು ಇಂತಹ ಸಾವನ್ನ ನಾನು ನಂಬೋದಿಲ್ಲ, ಹೀಗಾಗಿ ಮರಣೋತ್ತರ ಪರೀಕ್ಷೆ ಮಾಡಲೇಬೇಕು ಅಂತ ಕೃತಿಕಾ ಅಕ್ಕ ಪಟ್ಟು ಹಿಡಿದಿದ್ಲು. ಇದರಿಂದ ಕಾರ್ಯಪ್ರವೃತ್ತರಾದ ಪೊಲೀಸರು ಕೂಡಲೇ ಕೃತಿಕಾ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸೋಕೆ ಮುಂದಾಗಿದ್ರು. ಆಗ್ಲೂ ಈ ಕಿಲಾಡಿ ಮಹೇಂದ್ರ ನಾನು ಕೃತಿಕಾ ಪೋಸ್ಟ್ ಮಾರ್ಟಂನ ನೋಡ್ಬೇಕು ಅಂತ ಹಠ ಹಿಡಿದಿದ್ದ. ಪೋಸ್ಟ್ ಮಾರ್ಟಂ ಬಳಿಕ ಕೃತಿಕಾ ಅಂತ್ಯಕ್ರಿಯೆ ಸಹ ಮುಗಿದಿತ್ತು. ಆದ್ರೂ ಕೃತಿಕಾ ಅಕ್ಕ ಇದನ್ನ ಇಲ್ಲಿಗೆ ಬಿಟ್ಟಿರ್ಲಿಲ್ಲ.
ಕೃತಿಕಾ ಸಹೋದರಿ ಮತ್ತೊಂದು ಸಲ ಪೊಲೀಸರ ಹತ್ರ ನನ್ನ ತಂಗಿಯನ್ನ ಮಹೇಂದ್ರ ರೆಡ್ಡಿ ಕೊಲೆ ಮಾಡಿರಬಹುದು ಅನ್ನೋ ಅನುಮಾನವನ್ನ ವ್ಯಕ್ತಪಡಿಸಿದ್ಲು. ನಾನು ಸಹ ಡಾಕ್ಟರ್ ಆಗಿದ್ದು ಅವಳಿಗೆ ಯಾವುದೋ ಬೇರೆ ಮೆಡಿಸಿನ್ ಕೊಟ್ಟಿರಬಹುದು. ಅವಳು ಸತ್ತಿರೋದನ್ನ ಗಮನಿಸಿದ್ರೆ ಅವನು ಡಾಕ್ಟರ್ ಆಗಿದ್ರು ಹೇಳದೆ ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದ. ಜೊತೆಗೆ ಮರಣೋತ್ತರ ಪರೀಕ್ಷೆಯನ್ನು ಸಹ ಬೇಡ ಅಂದಿದ್ದ. ಇದರಿಂದ ನನಗೆ ಅನುಮಾನ ಇದೆ ಅಂತ ಕೃತಿಕಾ ಕೊಲೆ ಹಿಂದಿನ ಒಂದೊಂದೇ ವಿಚಾರವನ್ನ ಪೊಲೀಸರ ಮುಂದೆ ಈಕೆಯ ಸಹೋದರಿ ಇಟ್ಟಿದ್ಲು. ಜೊತೆಗೆ ಮರಣೋತ್ತರ ಪರೀಕ್ಷೆಯನ್ನ ಸರಿಯಾಗಿ ಗಮನಿಸಿ ಅಂತ ಮನವಿ ಮಾಡಿದ್ಲು. ಇತ್ತ ಪೊಲೀಸರು ಸಹ ಕೃತಿಕಾ ಸಹೋದರಿ ಕೊಟ್ಟ ದೂರಿನ ಆಂಗಲ್ ನಲ್ಲೇ ತನಿಖೆ ಮಾಡಿದಾಗ ಅವಳ ಅನುಮಾನವೇ ನಿಜವಾಗಿತ್ತು. ಕೃತಿಕಾ ಸಾವಿನ ಆರು ತಿಂಗಳ ಬಳಿಕ ಬಂದ ಫಾರೆನ್ಸಿಕ್ ರಿಪೋರ್ಟ್ ನೋಡಿ ಎಲ್ರು ಶಾಕ್ ಆಗಿದ್ರು. ಕೃತಿಕಾ ಶರೀರದಲ್ಲಿ ಮತ್ತು ಬರೋ ಔಷಧವಿದ್ದು ಇದರಿಂದಲೇ ಈಕೆ ಸಾವನ್ನಪ್ಪಿರಬಹುದು ಅಂತ ತಿಳಿದು ಎಲ್ರು ಶಾಕ್ ಆಗಿದ್ರು. ಆದ್ರೆ ಅವರು ಮಹೇಂದ್ರನೇ ಕೊಲೆ ಮಾಡಿರ್ತಾನೆ ಅಂತ ಕನಸು ಮನಸ್ಸಿನಲ್ಲೂ ಊಹಿಸಿರ್ಲಿಲ್ಲ. ಸರ್ಜನ್ಗಳು ಮಾತ್ರವೇ ಉಪಯೋಗಿಸೋ ಮೆಡಿಸನ್ ಕೃತಿಕಾ ಮಹೇಂದ್ರ ಮೇಲೆ ಪ್ರಯೋಗಿಸಿದ್ದ. ಇದರಿಂದ ಪೊಲೀಸರು ಅನುಮಾನಾಸ್ಪದ ಸಾವು ಅಂತ ಕೇಸ್ನ ದಾಖಲಿಸಿಕೊಂಡು ಮಹೇಂದ್ರನನ್ನ ಅರೆಸ್ಟ್ ಮಾಡಿ ತನಿಖೆಯನ್ನ ಶುರು ಮಾಡಿದ್ರು. ಮಹೇಂದ್ರನನ್ನ ಅರೆಸ್ಟ್ ಮಾಡಿದ ಪೊಲೀಸರು ವಿಚಾರಣೆ ನಡೆಸೋಕೆ ಶುರು ಮಾಡ್ತಿದ್ದಂತೆ ಮಹೇಂದ್ರ ಉಲ್ಟಾ ಹೊಡೆದಿದ್ದ. ನನ್ನ ಹೆಂಡತಿಯದು ಸ್ವಾಭಾವಿಕ ಸಾವು, ಅವಳಿಗೆ ತುಂಬಾ ಆರೋಗ್ಯ ಸಮಸ್ಯೆಗಳಿದ್ದು ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ದ. ಆದ್ರೆ ಪೊಲೀಸರು ಕೃತಿಕಾಗೆ ನೀನೇ ಟ್ರೀಟ್ಮೆಂಟ್ ಕೊಡ್ತಿದ್ದೆ, ಬೇರೆ ಆಸ್ಪತ್ರೆಗೂ ಸಹ ಕರ್ಕೊಂಡು ಹೋಗಿರ್ಲಿಲ್ಲ, ಹೀಗಿರುವಾಗ ಅವಳ ದೇಹದಲ್ಲಿ ಅನಸ್ತೇಶಿಯಾ ಹೇಗೆ ಬಂತು ಅಂತ ವಿಚಾರಿಸಿದ್ರು. ಆಗ ಮಹೇಂದ್ರ ರೆಡ್ಡಿ ಬೇರೆ ದಾರಿ ಇಲ್ಲದೆ ತಾನೇ ಕೃತಿಕಾನ ಕೊಲೆ ಮಾಡಿದ್ದಾಗಿ ಪೊಲೀಸರ ಮುಂದೆ ಒಪ್ಕೊಂಡಿದ್ದ. ಅವಳಿಗೆ ಆರೋಗ್ಯ ಸರಿ ಇಲ್ಲದಿದ್ರು ನನಗೆ ಕೊಟ್ಟು ಮದುವೆ ಮಾಡಿದ್ರು, ಅವಳಿಂದ ಮುಕ್ತಿ ಹೊಂದಬೇಕು ಅನ್ನೋ ಕಾರಣಕ್ಕೆ ಹೀಗೆ ಮಾಡದೆ ಅಂತ ಮಹೇಂದ್ರ ತನ್ನ ತಪ್ಪನ್ನ ಒಪ್ಕೊಂಡಿದ್ದ. ಇತ್ತ ಇಷ್ಟವಿಲ್ಲದಿದ್ರೆ ಡೈವರ್ಸ್ ಕೊಡಬಹುದಿತ್ತು, ಹೀಗೆ ಯಾಕೆ ಮಾಡ್ದ ಅಂತ ಕೃತಿಕಾ ಪೋಷಕರು ಕಣ್ಣೀರು ಹಾಕಿದ್ರು. ನನ್ನ ಮಗಳನ್ನ ನನ್ನ ಮನೆಯಲ್ಲೇ ಬಿಟ್ಟಿದ್ರೆ ನಾವೇ ಬಂಗಾರದಂತೆ ನೋಡ್ಕೊಳ್ತಿದ್ವಿ, ಆದ್ರೆ ಗಂಡನ ಪ್ರೀತಿ ತೋರಿಸಿ ನಾಟಕ ಆಡಿ ನಂಬಿಕೆ ಹೆಸರಿನಲ್ಲಿ ನನ್ನ ಮಗಳನ್ನ ಕೊಂದ, ನನ್ನ ಮಗಳನ್ನ ನನ್ನ ಮನೆಯಲ್ಲೇ ಕೊಂದಿದ್ದಾನೆ, ಹೀಗಾಗಿ ಇವನಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ಕೃತಿಕಾ ಪೋಷಕರು ಮೃತ ಮಗಳನ್ನ ನೆನೆದು ಕಣ್ಣೀರು ಹಾಕಿದ್ರು. ಇನ್ನು ವಿದ್ಯಾವಂತೆ ಹಾಗೂ ಬುದ್ಧಿವಂತೆಯಾಗಿದ್ದ ಕೃತಿಕಾ ಗಂಡನನ್ನ ಕುರುಡಾಗಿ ನಂಬಿದ್ದಕ್ಕೆ ಗಂಡನೇ ಕಾಲಯಮನಾಗಿ ಕಾಡಿದ್ದ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.